ನಮಸ್ಕಾರ ವೀಕ್ಷಕರೇ, FEBA Kannada ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಈ ದಿನದ ಒಂದು ವಿಶೇಷ ಕಾರ್ಯಕ್ರಮ ಏನಿದೆ ಅಂತ ನೋಡುವಾಗ ಅನಿರೀಕ್ಷಿತ ಘಟನೆಗಳ ಬಗ್ಗೆ ನಾವು ಮಾತನಾಡಲಿಕ್ಕಿದ್ದೇವೆ. ನಮ್ಮ ಜೀವನದಲ್ಲಿ ಅನೇಕ ಅನಿರೀಕ್ಷಿತ ಘಟನೆಗಳು ನಡೆಯುವಂಥದ್ದು ಸಹಜ. ಈಗಾಗಲೇ ನಿಮಗೆಲ್ಲ ಗೊತ್ತುಂಟು, ಜೂನ್ 12ನೇ ತಾರೀಕಿನಂದು ನಡೆದಂಥ ಈ ಒಂದು ವಿಮಾನ ದುರಂತ, ಅದು ಎಲ್ಲರಿಗೂ ಇಡೀ ಜಗತ್ತನ್ನೇ ಭಯ ಪಡಿಸಿದಂತಹ ಒಂದು ಸಮಯ. ಮತ್ತೆ ಅನೇಕ ಜನರು ಜೀವನವನ್ನ ಕಳೆದುಕೊಂಡಿದ್ದಾರೆ, ಅನೇಕ ಕುಟುಂಬಸ್ಥರು ತಮ್ಮ ಪ್ರಿಯರನ್ನ ಕಳೆದುಕೊಂಡಿದ್ದಾರೆ. ದುಃಖದ ಪರಿಸ್ಥಿತಿ. ಹಾಗಿದ್ರೆ ನಮ್ಮ ಜೀವಿತಗಳಲ್ಲಿ ನಡೆಯುವಂತಹ ಈ ಒಂದು ಅನಿರೀಕ್ಷಿತ ಘಟನೆಗಳನ್ನ ನಾವು ಯಾವ ರೀತಿಯಲ್ಲಿ ಅದನ್ನ ಸ್ವೀಕಾರ ಮಾಡ್ಕೊಳ್ತೇವೆ, ಅದನ್ನ ಯಾವ ರೀತಿಯಲ್ಲಿ ಎದುರಿಸ್ತೇವೆ, ಮತ್ತೆ ಅದರಿಂದ ಯಾವ ರೀತಿಯಲ್ಲಿ ಹೊರಬರ್ಬೋದು, ಅದಕ್ಕೆ ಕಾರಣಗಳು ಏನಾಗಿರ್ಬೋದು, ಎಲ್ಲ ವಿಚಾರಗಳನ್ನ ಈ ಒಂದು FEBA Kannada ಕಾರ್ಯಕ್ರಮದಲ್ಲಿ ನಾವು ಚರ್ಚಿಸಲಿಕ್ಕಿದ್ದೇವೆ.
Kiran ಅವರೇ, ನಿಮ್ಮ ಪ್ರಕಾರ ಪ್ರಾಕ್ಟಿಕಲ್ ಆಗಿ ನಾವು ಹೆಂಗೆ ಅದನ್ನ ಆ ಫೇತ್ನ ಬೆಳೆಸ್ಕೋಬೇಕು ಅನ್ನೋದು ಒಂದು ಅಭಿಪ್ರಾಯ ಹೇಳಕ್ ಸಹ ಇಷ್ಟಪಡ್ತೀರಾ?
ಸಿಂಥಿಯವರು ನೋಡಿ, ಫಸ್ಟ್ ಆಫ್ ಆಲ್ ಇವರು ಹೇಳಿರೋ ಪ್ರಕಾರ ಅದೆಲ್ಲ ಕರೆಕ್ಟೇ, ನಾನು ಒಪ್ಕೊತೀನಿ. But ultimately it's a matter of choice. ನಾವು ಹೆಂಗೆ ನಾವು ಚೂಸ್ ಮಾಡ್ತೇವೆ ಅಂತ. ಯಾಕೆ ಅಂತಂದರೆ ನಾವು ಒಬ್ಬ ಮನುಷ್ಯ ಒಂದು ಕಷ್ಟದಲ್ಲಿದ್ದಾಗ ಅವ್ನು ಸಾಮಾನ್ಯವಾಗಿ ನೋಡುವಂಥದ್ದು ಏನಂತಂದರೆ, ಎದುರಿಗೆ ಕಾಣಿಸೋದು ಅಂದರೆ ನಮ್ಮ ಫ್ರೆಂಡ್ಸ್ ಇದ್ದಾರಾ, ಇಲ್ಲ ನಮ್ಮ ಬಂಧು ಬಳಗ ಇದ್ದಾರಾ, ಅಂದರೆ ಇಲ್ಲಿ ಅವ್ರು ಏನಾರ ಹೆಲ್ಪ್ ಮಾಡ್ತಾರೆ, ಅವರಿಂದ ನನಗೆ ಹೆಲ್ಪ್ ಆಗುತ್ತೆ ಅಂತ. ಬಟ್ ಅಗೇನ್ ಚಾಯ್ಸ್ ಅಂತ ಹೇಳಿದೆ ನಾನು. ಯಾರು ದೇವರ ಮೇಲೆ ಒಂದು ಅಪಾರವಾದಂಥ ಒಂದು ನಂಬಿಕೆ, ಅನ್ಬ್ರೇಕಬಲ್ ಏನಿದೆ ಅಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದವರು, ಅವರು ಜನರನ್ನ ನೋಡಲ್ಲ, ದೇವ್ರನ್ನ ನೋಡ್ತಾರೆ. ಯಾಕೆ ಅಂತಂದರೆ ದೇವರು ಸಾರ್ವಭೌಮನು, ಆತನು ಎಲ್ಲ ಒಂದು ಸಿಚುವೇಶನ್ನು ಎಲ್ಲಾದ್ರ ಮೇಲೂ ಕಂಟ್ರೋಲ್ ಇರುತ್ತೆ. ಯಾಕಂದರೆ ಇದಕ್ಕೆ ನಾವು ಬೇಕಾದಷ್ಟು ಉದಾಹರಣೆಗಳನ್ನು ನಾವು ನಮ್ಮ ಒಂದು ಜೀವಿತದಲ್ಲೂ ನಾವು ನೋಡ್ತೇವೆ, ಬೇರೆಯವರ ಒಂದು ಜೀವಿತದಲ್ಲೂ ನೋಡ್ತೇವೆ ಮತ್ತು ಚರಿತ್ರೆಯಲ್ಲೂ ನಾವು ನೋಡ್ತೇವೆ. ಯಾಕಂದರೆ ಎಷ್ಟೋ ನಾವು ಕೇಳ್ತೇವೆ, ಎಷ್ಟೊಂದು ಅಪಘಾತಗಳಾಗಬೇಕಾಗಿತ್ತು, ಬಟ್ ಅದು ಎಷ್ಟೋ ಒಂದು ಸಣ್ಣ ಒಂದು ಇದರಲ್ಲಿ ಅದು ಮಿಸ್ ಆಗುತ್ತೆ. ಒಂದು ಕೂದಲೆಳೆಯಷ್ಟು ಒಂದು ಇದರಲ್ಲಿ ಅದು ಮಿಸ್ ಆಗುತ್ತೆ. ಅಂದರೆ ಅವಾಗ ದೇವ್ರು ಕಾಪಾಡಲ್ವಾ? ಕಾಪಾಡ್ತಾರೆ. ಬಟ್ ಕೆಲವೊಂದು I think ಗಿರಿನೂ ಶಿವನು ಹೇಳ್ತಾ ಇದ್ರು, ನಾವು ಕ್ವಶನ್ ಮಾಡೋಕ್ಕಾಗಲ್ಲ ದೇವ್ರನ್ನ.
ಕ್ವಶನ್ ಮಾಡೋಕ್ಕಾಗಲ್ಲ, why you did this ಅಂತ ಅಂದ್ಬಿಟ್ಟು. ಎಸ್, ನಾವು ಕೆಲವೊಂದು ಸಲ ಎಮೋಷ್ನಲ್ ಆಗ್ಬಿಡ್ತೇವೆ, we can't control. ಅಂದರೆ ನಾನು ಇಷ್ಟೊಂದೇನೋ, ನಾನು ಯಾವ ತಪ್ಪು ಮಾಡಿಲ್ಲ, ಯಾರಿಗೊಬ್ರನ್ನ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಬಟ್ ನನಗೆ ಯಾಕೆ ದೇವರು ಇಷ್ಟೊಂದು ಕಷ್ಟಗಳನ್ನು ಕೊಡ್ತಾನೆ, ಅಥವಾ ಇಂಥ ಒಂದು ಏನು ಒಂದು ಸಾವು ಅಥವಾ ನೋವು ಎಲ್ಲ ಏನು ನನ್ನ ಜೀವಿತದಲ್ಲಿ ಏನಕ್ಕಾಗುತ್ತೆ ಅಂತಂದ್ಬಿಟ್ಟು ಅದು ಪ್ರಶ್ನೆ ಬರುತ್ತೆ. ಮನುಷ್ಯ ಅಂದಮೇಲೆ ಅದು ಪ್ರಶ್ನೆ ಬರುತ್ತೆ. ಬಟ್ ಆದ್ರೂ ನಾನು ಈಗಲೂ ಹೇಳುವಂಥದ್ದು ಏನಂತಂದರೆ, it's choice. Ultimate it is your choice. ನೀನು ಆ ಒಂದು ಮೂಮೆಂಟಲ್ಲಿ ನೀನು ದೇವ್ರನ್ನ ಕ್ವಶನ್ ಮಾಡ್ಬೋದು. ಬಟ್ ಆ ಒಂದು ಸಿಚುವೇಶನ್ನಿಂದ, ಅಂದರೆ ಆ ಒಂದು ಸ್ವಲ್ಪ ಸಮಯ ಆಗಿದ ಮೇಲಿಂದ ನೀವು ಹೊರಗಡೆ ಬಂದಾಗಿದ ಮೇಲೆ, whether again you are choosing God or choosing man, it depends on you.
Very nice, ತುಂಬ ಚೆನ್ನಾಗಿ ಹೇಳಿದ್ದೀರಿ ಗಿರಿ ಅವರೇ. ಫೈನಲ್ ಆಗಿ ಒಂದು ಕನ್ಕ್ಲೂಷನ್ ಮಾಡುವಾಗ, ನಾವು ದೇವರ ವಾಕ್ಯನ ಯಾವಾಗಲೂ ನಾವು ಅವರನ್ನೇ ನಂಬಿ ಅವ್ರ ವಾಕ್ಯವನ್ನೇ ನಂಬಬೇಕು. ಸೊ ಇದರಿಂದ ನೀವು ಏನಾದರೂ ದೇವರ ವಾಕ್ಯದಿಂದ ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ. ದೇವರ ವಾಕ್ಯದಲ್ಲಿ ಅನೇಕ ವ್ಯಕ್ತಿಗಳ ಬಗ್ಗೆ ನಾವು ನೋಡ್ತೀವಿ. ಯೋಸೆಫ್ನ ಬಗ್ಗೆ ನೋಡುವಾಗ ಒಂದು ಸಹೋದರರು ಅವನ್ನ ಒಂದು ದಾಸನಾಗಿ ಐಗುಪ್ತ ದೇಶದವರಿಗೆ ಮಾರಿದ್ರು. ಆದರೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವನು ದೇವರನ್ನು ಬಿಡಲಿಲ್ಲ. ದೇವರು ಕೂಡ ಅವನ ಸಂಗಡ ಇದ್ದನು ಅಂತೇಳಿ ನಾವು ನೋಡ್ತೀವಿ. ಕಡೆದಾಗಿ ನೋಡ್ತೀವಿ, ದೇವರ ಆತನನ್ನು ಉನ್ನತ ಸ್ಥಿತಿಗೆ ತಂದು ಪ್ರೈಮ್ ಮಿನಿಸ್ಟರ್ ಪೋಸ್ಟ್ಗೆ ತಗೊಂಡ್ಬಂದು ಅಂತೇಳಿ ನೋಡ್ತೀವಿ. ಅದೇ ರೀತಿಯಾಗಿ ಬೇರೆ ವ್ಯಕ್ತಿಗಳ ಬಗ್ಗೆ ನೋಡುವಾಗ ಯೆರೆಮೀಯನ ಪ್ರವಾದನ ಗ್ರಂಥದಲ್ಲಿ ಯೆರೆಮೀಯ ಬಗ್ಗೆ ನಾವು ನೋಡ್ತೀವಿ. ಅವನು ತುಂಬ ಬಹಳ ಕಷ್ಟಕರವಾದ ಒಂದು ಸನ್ನಿವೇಶದಲ್ಲಿ ಆತನು ಬೆಳೀತಾನೆ. ಅವನು ದೇವರು ಹೇಳಿದ್ನ ಹೋಗಿ ಹೇಳ್ತಿರ್ತಾನೆ. ಆ ದೇಶವು ಮೇಲೆ ಎದ್ದು ಬರೋದು, ಜಯಿಸಿ ಎದ್ದು ಬರೋದನ್ನ ಅವನು ನೋಡಲಿಲ್ಲ ಅವನ ಜೀವನದಲ್ಲಿ. ಅವರು ಕೂಡ ದಾಸರಾಗಿದ್ದರು ಬೇರೆ ದೇಶದಲ್ಲಿ. ಆದರೆ ದೇವರು ಹೇಳಿದ್ದನ್ನೇ ಹೇಳ್ತಾ ಇದ್ದ. ಯಾರಿಗೂ ಅವನ ಮೇಲೆ ಇಷ್ಟ ಆಗಲಿಲ್ಲ. ಆದರೆ ದೇವರ ಒಂದು ಮಾತನ್ನು ಅವನು ಹೇಳ್ತಾ ಇದ್ದ. ದೇವರ ದೃಷ್ಟಿಯಲ್ಲಿ ಅವನು ಆತನ ದಾಸನು, ಆತನೊಬ್ಬ ಪ್ರವಾದಿ. ಆದರೆ ದೇಶಕ್ಕೆ ಅವನು ಒಂದು ಆಶೀರ್ವಾದವನ್ನು ಕಡೆಯದಾಗಿ ತಗೊಂಬರ್ತಾನೆ ಅಂತೇಳಿ ನೋಡ್ತೀವಿ. ಆದರೆ ಇದು ದೇವರ ಹತ್ರ ನಾವು ಏನಾದರೂ ಒಳ್ಳೇದಾಗತ್ತೆ ಅಂತೇಳಿ ಆತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋದಲ್ಲ. ದೇವ್ರ ಚಿತ್ತ ನಡೀಲಿ, ಏನಾಗತ್ತೋ. ಶಿವ ಅವ್ರು ಹೇಳಿದ್ರು, ಒಂದು ವೇಳೆ ಅದು ಆ ಒಂದು ಘಟನೆ ನಡೆದಾಗ ಕೆಲವರು ಬದುಕಿ ಉಳಿದು ಅರ್ಧ ಜೀವದಲ್ಲಿ ಇದಿರ್ಬೋದು, ಅಥವಾ life ಪೂರ್ತಿ ಅವರು ಒಂದು ವೆಜಿಟೇಬಲ್ ಥರ ಇದ್ದಿದ್ರು ಕೂಡ ತುಂಬ ಕಷ್ಟವಾಗ್ತಿತ್ತು. ಎಲ್ಲರೂ ಏನು ಹೇಳ್ತಿದ್ರು, ಸತ್ತಿದ್ರೆ ಚೆನ್ನಾಗಿತ್ತು ಅಂತ. ಆದ್ದರಿಂದ ದೇವರಿಗೆ ಅದೆಲ್ಲ ಗೊತ್ತಿದೆ, ನಾವು ಆತನನ್ನು ಗಟ್ಟಿಯಾಗಿ ಹಿಡಿದುಕೋಬೇಕು. ಯೆರೆಮೀಯನ ಹಾಗೆ ಯೋಸೆಫ್ನ ಹಾಗೆ ಹಿಡ್ಕೋವಾಗ ದೇವರು ಆತನ ಚಿತ್ತವನ್ನು ನೆರವೇರಿಸ್ತಾನೆ, ಯಾವಾಗಲೂ ಒಳ್ಳೆಯದನ್ನೇ ಮಾಡ್ತಾನೆ. ದೇವರು ಒಳ್ಳೆಯವನು, ಆತನು ಒಳ್ಳೆಯದನ್ನೇ ಮಾಡ್ತಾನೆ. ನಾವು ಆತನ ಮೇಲೆ ನಾವು ನಂಬಿಗಸ್ತರಾಗಿರಬೇಕು. ಆತನು ಸಾರ್ವಭೌಮನು, ಎಲ್ಲ ಆತನಿಗೆ ಗೊತ್ತಿದೆ, ಆತನ ಕಂಟ್ರೋಲಲ್ಲೆಲ್ಲ ಇದೆ.
ಇದ್ದಾರೆ.
ಆದ್ದರಿಂದ ನಾವು ಆತನನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋದು ಮಾತ್ರ ನಾವು ಮಾಡಬೇಕು. ಬೇರೆ ಎಲ್ಲ ಕಾರ್ಯವನ್ನು ಆತನು ನೋಡ್ಕೊಳ್ತಾನೆ. ದೇವ್ರ ಮೇಲೆ ಭಾರ ಹಾಕಿ ನಾವು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ಆಶೀರ್ವದಿಸ್ತಾನೆ.
ಓ, ತುಂಬ thanks. ತುಂಬ ಚೆನ್ನಾಗಿ ಕ್ವೆಶನ್ಗೆ ಆನ್ಸರ್ ಮಾಡಿದ್ದೀರಾ.
ಇಲ್ಲಿಯವರೆಗೂ ನಾವು ಅನಿರೀಕ್ಷಿತ ಘಟನೆಗಳ ಬಗ್ಗೆ ಅನೇಕ ವಿಚಾರಗಳನ್ನ ನೀವೀಗಾಗಲೇ ಕೇಳಿಸ್ಕೊಂಡಿದ್ದೀರಿ. ಅನಿರೀಕ್ಷಿತ ಘಟನೆಗಳನ್ನ ಯಾವ ರೀತಿಯಲ್ಲಿ ನಾವು ಅದನ್ನು ಸ್ವೀಕಾರ ಮಾಡ್ಕೊಳ್ಬೇಕು, ಬಂದಾಗ ಅದನ್ನ ಯಾವ ರೀತಿಯಲ್ಲಿ ಎದುರಿಸಬೇಕು, ಅದರಿಂದ ಖಂಡಿತವಾಗಿಯೂ ಒಂದು ಗುಣ ಅನ್ನುವಂಥದ್ದು ಇದೆ. ಆದರೆ ಕೊನೆಯದಾಗಿ ನಾನು ಹೇಳುವಂಥ ಒಂದೆರಡು ವಿಚಾರ ಏನು ಅಂತಂದ್ರೆ, ಸಂಬಂಧಗಳನ್ನ ಗೌರವಿಸ್ರಿ. ನಾವು ಜನರನ್ನ, ನಮ್ಮ ಸಂಬಂಧಿಕರನ್ನ, ಕುಟುಂಬಸ್ಥರನ್ನ ಕಳೆದ ಮೇಲೆ ಅವರ ಬೆಲೆ ತಿಳಿದುಕೊಳ್ಳುವಂಥದ್ದಲ್ಲ, ಅವರು ಇದ್ದಾಗಲೇ ಅವರ ಒಂದು ಸ್ಥಾನ ಏನಿತ್ತು, ಅವರ ಗೌರವ ಏನಿತ್ತು ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಬೇಕು. ಫಸ್ಟ್ ನಮ್ಮ ಒಂದು ರಿಲೇಶನ್ಶಿಪ್ ಅನ್ನುವಂಥದ್ದನ್ನ ನಾವು ರೆಸ್ಪೆಕ್ಟ್ ಮಾಡ್ಕೊಳ್ಬೇಕು. ಮತ್ತೆ ಅದೇ ರೀತಿಯಲ್ಲಿ ಈ ಒಂದು ಅಳು ಅನ್ನುವಂಥದ್ದು, ಕಣ್ಣೀರು ಅನ್ನುವಂಥದ್ದು ಅದು ಸಹಜ. ಸಂತೋಷ ಪಟ್ಟಾಗೂ ನಾವು ಕಣ್ಣೀರು ಬಿಡ್ತೇವೆ, ಮತ್ತೆ ನಾವು ದುಃಖದ ಪರಿಸ್ಥಿತಿಯಲ್ಲಿದ್ದಾಗ ಕೂಡ ನಮಗೆ ಕಣ್ಣೀರು ಬರ್ತದೆ. ಹಾಗಾಗಿ ಕಣ್ಣೀರು ಸಹಜ. ಹಾಗಾಗಿ ಆ ಯಾವ ರೀತಿಯಾದಂಥ ಕಣ್ಣೀರನ್ನ ನಾವು ಈ ಸಮಯದಲ್ಲಿ ಅದನ್ನ ಪಡ್ಕೊಳ್ಬೇಕು ಅಥವಾ ಯಾವ ಒಂದು ಸಮಯದಲ್ಲಿ ಇದ್ದೇವೆ, ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಒಂದು ಅನಿರೀಕ್ಷಿತವಾದಂತಹ ಸಮಯಗಳು ನಮ್ಮ ಜೀವಿತಗಳಲ್ಲಿ ಬರುವಾಗ ಅದನ್ನ ಸ್ವೀಕಾರ ಮಾಡ್ಕೊಳ್ರಿ, ಅದರಿಂದ ಹೊರಬನ್ನಿ. ಅದಕ್ಕೆ ಎಲ್ಲದಕ್ಕೂ ಒಂದೇ ಒಂದು ಉತ್ತರ, ದೇವರು. ದೇವರ ಮೇಲೆ ನಂಬಿಕೆ ಇಟ್ಟು ನಾವು ಮುಂದೆ ಹೋಗೋಣ. ಆತನೊಬ್ಬನೇ ನಿರೀಕ್ಷೆಯನ್ನ ಕೊಡುವಂತಹ ದೇವರು. ಈ ಅನಿರೀಕ್ಷಿತ ಅನ್ನುವಾಗ ಅದರಲ್ಲೇ ಉತ್ತರ ಇದೆ, ನಿರೀಕ್ಷೆಯನ್ನ ಹೊಂದಲಿಕ್ಕೆ ಸಾಧ್ಯತೆ ಉಂಟು. ಅದು ನಿಜವಾದಂತಹ ದೇವರ ಮುಖಾಂತರವಾಗಿ, ಅದು ಏಸು ಕ್ರಿಸ್ತನು ಮಾತ್ರ. ಹಾಗಾಗಿ ಈ ಒಂದು ದುಃಖದ ಪರಿಸ್ಥಿತಿಯಲ್ಲಿರುವಂತಹ ಕುಟುಂಬಗಳಿಗೆ ನಾವು ಸಾಂತ್ವನವನ್ನ ಹೇಳುವುದರ ಮೂಲಕ ಈ ಒಂದು ಕಾರ್ಯಕ್ರಮ ನಿಮಗೆ ಅನೇಕ ಮಾಹಿತಿಗಳನ್ನ ನಾವು ನಮ್ಮ ಒಂದು ಅಭಿಪ್ರಾಯಗಳನ್ನ ನಾವು ತಿಳಿಸಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಸಹೋದರಂತ ಗಿರಿ ಹಾಗೂ ಕಿರಣ್ ರವರನ್ನ ಮತ್ತೆ ನಮ್ಮ ಕೋ ಹೋಸ್ಟ್ ಸಿಂಥಿಯಾ ಅವರನ್ನು ಕೂಡ ವಂದಿಸ್ತಾ ಈ ಕಾರ್ಯಕ್ರಮವನ್ನ ನಾವು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ.